ನಮಸ್ಕಾರ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗುತ್ತಿರುವ ಎಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತಿನ ಪ್ರಮುಖ ಪ್ರಚಲಿತ ವಿದ್ಯಮಾನಗಳನ್ನ ಪರೀಕ್ಷಾ ದೃಷ್ಟಿಕೋನದಿಂದ ಒಮ್ಮೆ ಆಳವಾಗಿ ನೋಡೋಣ. ಸರಿ, ಹಾಗಿದ್ರೆ ಇವತ್ತಿನ ವಿಶ್ಲೇಷಣೆಯನ್ನ ಶುರು ಮಾಡೋಣ. ದಿನದ ಪ್ರಮುಖ ಘಟನೆಗಳನ್ನ ತೆಗೆದುಕೊಂಡು ಅವುಗಳಿಂದ ಪರೀಕ್ಷೆಯಲ್ಲಿ ಯಾವ ರೀತಿ ಪ್ರಶ್ನೆಗಳು ಬರಬಹುದು, ಅದಕ್ಕೆ ಹೇಗೆ ಸಿದ್ಧರಾಗಬೇಕು ಅನ್ನೋದನ್ನ ಅರ್ಥ ಮಾಡಿಕೊಳ್ಳೋಣ. ನಾವಿವತ್ತು ಈ 5 ಮುಖ್ಯ ವಿಭಾಗಗಳ ಬಗ್ಗೆ ಮಾತಾಡಲಿದ್ದೇವೆ. ಪ್ರತಿಯೊಂದು ವಿಭಾಗವೂ ಪರೀಕ್ಷೆಯ ದೃಷ್ಟಿಯಿಂದ ತುಂಬಾನೇ ಮಹತ್ವದ್ದು. ನಮ್ಮ ಮೊದಲನೇ ವಿಭಾಗ ಪ್ರಮುಖ ರಾಷ್ಟ್ರೀಯ ಬೆಳವಣಿಗೆಗಳು. ಇಲ್ಲಿ ದೇಶದಲ್ಲಿ ಆಗಿರುವ ಪ್ರಮುಖ ನೀತಿ ಬದಲಾವಣೆಗಳು, ಆಡಳಿತಾತ್ಮಕ ಸುಧಾರಣೆಗಳು ಮತ್ತೆ ಮೂಲಸೌಕರ್ಯ ಯೋಜನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವತ್ತಿನ ಒಂದು ಬಹುದೊಡ್ಡ ಸುದ್ದಿ ಅಂದ್ರೆ ದೇಶದ ಆರ್ಥಿಕ ಮತ್ತು ಸಾಮಾಜಿಕ ಪ್ರಗತಿಯನ್ನು ಸೂಚಿಸುವಂತಹ ಒಂದು ಮಹತ್ವದ ಬೆಳವಣಿಗೆ. ಅದೇನಪ್ಪಾ ಅಂದ್ರೆ ನಮ್ಮ ದೇಶದ ಮಹಿಳಾ ಕಾರ್ಯಪಡೆಯ ಭಾಗವಹಿಸುವಿಕೆಯಲ್ಲಿ ಆಗಿರುವ ಒಂದು ಗಣನೀಯವಾದ ಏರಿಕೆ. ಇಲ್ಲಿ ಸಂಖ್ಯೆಗಳನ್ನೊಮ್ಮೆ ಗಮನಿಸಿ. ಕೇವಲ 6 ವರ್ಷಗಳಲ್ಲಿ, ಅಂದ್ರೆ 2017-18ರಿಂದ 2023-24ರೊಳಗೆ ಈ ಪ್ರಮಾಣ 23%ದಿಂದ ಸೀದಾ 42%ಕ್ಕೆ ಜಿಗಿದಿದೆ. ಇದು ನಿಜಕ್ಕೂ ಒಂದು ಅದ್ಭುತವಾದ ಬೆಳವಣಿಗೆಯಲ್ವಾ? ದೇಶದ ಆರ್ಥಿಕತೆಯಲ್ಲಿ ಮಹಿಳೆಯರ ಪಾತ್ರ ಎಷ್ಟು ವೇಗವಾಗಿ ಹೆಚ್ಚುತ್ತಿದೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಿಲ್ಲ. ಅಂದಹಾಗೆ ಈ ಬೆಳವಣಿಗೆ ಏನೂ ಆಕಸ್ಮಿಕವಾಗಿ ಆಗಿದ್ದಲ್ಲ. ಇದರ ಹಿಂದೆ ಸರ್ಕಾರದ ಕೌಶಲ್ಯ ಅಭಿವೃದ್ಧಿ ಯೋಜನೆಗಳು, ಫಾರ್ಮಲ್ ಸೆಕ್ಟರ್ನಲ್ಲಿ ಹೆಚ್ಚಿದ ಉದ್ಯೋಗ ಅವಕಾಶಗಳು ಮತ್ತೆ ಮಾತೃತ್ವ ರಜೆಯಂತಹ ಮಹಿಳಾ ಸ್ನೇಹಿ ನೀತಿಗಳು ಪ್ರಮುಖ ಪಾತ್ರ ವಹಿಸಿವೆ. ಮೇನ್ಸ್ ಪರೀಕ್ಷೆಯ ಉತ್ತರದಲ್ಲಿ ಈ ಪಾಯಿಂಟ್ಸ್ಗಳನ್ನು ಸೇರಿಸಿದರೆ ಖಂಡಿತ ಒಳ್ಳೆಯ ಅಂಕಗಳು ಸಿಗ್ತವೆ. ಇನ್ನೊಂದು ಪ್ರಮುಖ ಆಡಳಿತಾತ್ಮಕ ಸುಧಾರಣೆಯನ್ನ ನೋಡೋಣ. EPFO ಅಂದ್ರೆ ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಸುಮಾರು 7 ಕೋಟಿಗೂ ಹೆಚ್ಚು ಚಂದಾದಾರರಿಗೆ ಅನುಕೂಲ ಆಗೋ ಹಾಗೆ ಹಣ ಹಿಂಪಡೆಯೋ ನಿಯಮಗಳನ್ನ ತುಂಬನೇ ಸರಳ ಮಾಡಿದೆ. ಈ ಹೊಸ ವ್ಯವಸ್ಥೆಯಲ್ಲಿ ಕೇವಲ ಮೂರೇ ಮೂರು ಕ್ಯಾಟಗರಿಗಳಿವೆ. ಇದರಿಂದ ಚಂದಾದಾರರು ತಮ್ಮ ಅಗತ್ಯಕ್ಕೆ ತಕ್ಕಂತೆ ಯಾವುದೇ ಗೊಂದಲವಿಲ್ಲದೆ ಸುಲಭವಾಗಿ ಹಣವನ್ನ ವಿತ್ಡ್ರಾ ಮಾಡ್ಬೋದು. ಇದು ಇಡೀ ಪ್ರಕ್ರಿಯೆಯನ್ನ ಹೆಚ್ಚು ಪಾರದರ್ಶಕ ಹಾಗೂ ಬಳಕೆದಾರ ಸ್ನೇಹಿಯನ್ನಾಗಿ ಮಾಡಿದೆ. ಇದು ಗ್ರಾಮೀಣ ಭಾರತದ ಚಿತ್ರಣವನ್ನೇ ಬದಲಾಯಿಸುತ್ತಿರುವ ಒಂದು ದೊಡ್ಡ ಸಾಧನೆ. ಜಲಜೀವನ್ ಮಿಷನ್ ಅಡಿಯಲ್ಲಿ ದೇಶದ 80%ರಷ್ಟು ಗ್ರಾಮೀಣ ಮನೆಗಳಿಗೆ, ಅಂದ್ರೆ ಸುಮಾರು 15.7 ಕೋಟಿ ಕುಟುಂಬಗಳಿಗೆ ಈಗ ನಲ್ಲಿ ನೀರಿನ ಸಂಪರ್ಕ ಸಿಕ್ಕಿದೆ. ಆಡಳಿತದಲ್ಲಿ ತಂತ್ರಜ್ಞಾನವನ್ನ ಹೇಗೆ ಪರಿಣಾಮಕಾರಿಯಾಗಿ ಬಳಸಬಹುದು ಅನ್ನೋದಕ್ಕೆ ಇದೊಂದು ಅತ್ಯುತ್ತಮ ಉದಾಹರಣೆ. ಸರ್ಕಾರಿ ಕೇಸ್ಗಳನ್ನು ಟ್ರ್ಯಾಕ್ ಮಾಡಲು, ಅವುಗಳನ್ನು ಸಮರ್ಥವಾಗಿ ನಿಭಾಯಿಸಲು ಈ ಲಿಮ್ಸ್ ಡ್ಯಾಶ್ಬೋರ್ಡ್ ಅನ್ನೋ ಹೊಸ ಟೂಲನ್ನು ಪರಿಚಯಿಸಲಾಗಿದೆ. ಸರಿ, ಈಗ ಆರ್ಥಿಕ ವಲಯದ ಕಡೆಗೆ ನಮ್ಮ ಗಮನ ಹರಿಸೋಣ. ಜಾಗತಿಕ ಮಟ್ಟದಲ್ಲಿ ಭಾರತದ ಆರ್ಥಿಕತೆ ಎಲ್ಲಿದೆ ಮತ್ತು ದೇಶದೊಳಗಿನ ಡಿಜಿಟಲ್ ಪೇಮೆಂಟ್ಸ್ ಟ್ರೆಂಡ್ಸ್ ಹೇಗಿದೆ ಅಂತ ನೋಡೋಣ. ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂದ್ರೆ IMF ಭಾರತದ ಆರ್ಥಿಕತೆ ಮೇಲೆ ಭರವಸೆ ಇಟ್ಟಿದೆ. ಎಷ್ಟೋ ಜಾಗತಿಕ ಸವಾಲುಗಳ ಮಧ್ಯೆಯೂ 2025-26ರ ಹಣಕಾಸು ವರ್ಷಕ್ಕೆ ಭಾರತದ GDP ಬೆಳವಣಿಗೆಯ ಮುನ್ಸೂಚನೆಯನ್ನ 6.4%ರಿಂದ 6.6%ಗೆ ಹೆಚ್ಚಿಸಿದೆ.
ಇನ್ನು RBIನ ಒಂದು ಇತ್ತೀಚಿನ ಸ್ಟಡಿ ಪ್ರಕಾರ UPI ಬಳಕೆ ದೇಶದಲ್ಲಿ ಆಳವಾಗಿ ಬೇರೂರಿದೆ. ಅದರಲ್ಲೂ ದಕ್ಷಿಣದ ರಾಜ್ಯಗಳು ಇದರಲ್ಲಿ ಮುಂದಿವೆ. ಜನ ಈಗ ಸಣ್ಣ ಸಣ್ಣ ಪೇಮೆಂಟ್ಗಳಿಗೂ UPI ಬಳಸ್ತಿದ್ದಾರೆ. ATM ಬಳಕೆ ಕಡಿಮೆ ಆಗ್ತಿರೋದೇ ಇದಕ್ಕೊಂದು ದೊಡ್ಡ ಸಾಕ್ಷಿ. ಈಗ ಜಾಗತಿಕ ವೇದಿಕೆಯಲ್ಲಿ ಭಾರತದ ಸ್ಥಾನಮಾನ ಹೇಗಿದೆ ಅಂತ ನೋಡೋಣ. ನಮ್ಮ ರಾಜತಾಂತ್ರಿಕ ಸಂಬಂಧಗಳು, ಅಂತಾರಾಷ್ಟ್ರೀಯ ರ್ಯಾಂಕಿಂಗ್ಸು ಮತ್ತೆ ಪ್ರಮುಖ ಒಪ್ಪಂದಗಳ ಬಗ್ಗೆ ಚರ್ಚಿಸೋಣ. ಲೇಟೆಸ್ಟ್ ಹೆನ್ಲಿ ಪಾಸ್ಪೋರ್ಟ್ ಇಂಡೆಕ್ಸ್ ಬಂದಿದೆ. ಇದರಲ್ಲಿ ಸಿಂಗಾಪುರ್ ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಪಾಸ್ಪೋರ್ಟ್ ಆಗಿ ಹೊರಹೊಮ್ಮಿದೆ. ಭಾರತ 85ನೇ ಸ್ಥಾನದಲ್ಲಿದೆ. ಇದು ಜಾಗತಿಕ ಮೊಬಿಲಿಟಿಯ ಡೈನಾಮಿಕ್ ಸ್ವರೂಪವನ್ನು ತೋರಿಸುತ್ತೆ. ಭಾರತ ಮತ್ತು ಮಂಗೋಲಿಯಾ ನಡುವಿನ ರಾಜತಾಂತ್ರಿಕ ಸಂಬಂಧಕ್ಕೆ ಈಗ 70 ವರ್ಷ ತುಂಬಿದೆ. ಈ ಮೈಲಿಗಲ್ಲನ್ನ ಆಚರಿಸಲು ಎರಡೂ ದೇಶಗಳು ತಮ್ಮ ವ್ಯೂಹಾತ್ಮಕ ಪಾಲುದಾರಿಕೆಯನ್ನ ಇನ್ನಷ್ಟು ಗಟ್ಟಿ ಮಾಡಿಕೊಳ್ಳಲು ಹಲವಾರು ಒಪ್ಪಂದಗಳಿಗೆ ಸಹಿ ಹಾಕಿವೆ. ಓಕೆ, ಈಗ ನಮ್ಮ ಮುಂದಿನ ವಿಭಾಗ ಸೈನ್ಸ್, ಟೆಕ್ನಾಲಜಿ ಮತ್ತು ಎನ್ವೈರನ್ಮೆಂಟ್. ಕೃತಕ ಬುದ್ಧಿಮತ್ತೆ ಮತ್ತು ಸುಸ್ಥಿರ ಇಂಧನ ಕ್ಷೇತ್ರದಲ್ಲಿ ಆಗಿರೋ ದೊಡ್ಡ ಬೆಳವಣಿಗೆಗಳನ್ನು ನೋಡೋಣ. ಇದು ನಿಜಕ್ಕೂ ಒಂದು ಗೇಮ್ ಚೇಂಜರ್. ಭಾರತವನ್ನ ಕೃತಕ ಬುದ್ಧಿಮತ್ತೆಯ ಜಾಗತಿಕ ಹಬ್ ಆಗಿ ಮಾಡೋ ನಿಟ್ಟಿನಲ್ಲಿ ಒಂದು ದೊಡ್ಡ ಹೆಜ್ಜೆ. ಅದಾನಿ ಕ್ಯಾನೆಕ್ಸ್, ಗೂಗಲ್ ಮತ್ತು ಏರ್ಟೆಲ್ ಜೊತೆಗೂಡಿ ದೇಶದ ಅತಿದೊಡ್ಡ AI data ಹಬ್ಬನ್ನ ವಿಶಾಖಪಟ್ಟಣಂನಲ್ಲಿ ಸ್ಥಾಪನೆ ಮಾಡ್ತಿದ್ದಾರೆ. ಸುಸ್ಥಿರತೆಯ ಕಡೆಗೆ ನಮ್ಮ ರಕ್ಷಣಾ ವಲಯವೂ ಕೂಡ ಒಂದು ದೊಡ್ಡ ಹೆಜ್ಜೆ ಇಟ್ಟಿದೆ. 2027ರ ಹೊತ್ತಿಗೆ ತನ್ನ ಕ್ಯಾಂಪಸ್ಗಳನ್ನು ನೆಟ್ ಝೀರೋ ಆಗಿ ಪರಿವರ್ತಿಸೋ ಗುರಿಯೊಂದಿಗೆ DRDO 300 megawatt ಸಾಮರ್ಥ್ಯದ ಸೋಲಾರ್ ಪ್ರಾಜೆಕ್ಟ್ಗಳಿಗಾಗಿ SECI ಜೊತೆ ಒಪ್ಪಂದ ಮಾಡಿಕೊಂಡಿದೆ. ಈಗ ನಮ್ಮ ಇವತ್ತಿನ ವಿಶ್ಲೇಷಣೆಯ ಅತ್ಯಂತ ಪ್ರಮುಖ ಭಾಗಕ್ಕೆ ಬಂದಿದ್ದೇವೆ. ನಾವಿಲ್ಲಿವರೆಗೂ ಚರ್ಚೆ ಮಾಡಿದ ವಿಷಯಗಳಿಂದ ಪರೀಕ್ಷೆಯಲ್ಲಿ ಯಾವ ತರಹದ ಪ್ರಶ್ನೆಗಳು ಬರಬಹುದು ಅಂತ ನೋಡೋಣ. ನೋಡಿ, ಪ್ರಿಲಿಮ್ಸ್ನಲ್ಲಿ ಈ ತರಹದ ನೇರ ಪ್ರಶ್ನೆಗಳು ಬರೋದು ಕಾಮನ್. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಲಿಮ್ಸ್ ಡ್ಯಾಶ್ಬೋರ್ಡ್ ಯಾವುದಕ್ಕೆ ಸಂಬಂಧಿಸಿದ್ದು ಅಂತ ಕೇಳಿದಾನೆ. ನಾವು ಈಗಾಗಲೇ ನೋಡಿದಾಗೆ ಸರಿಯಾದ ಉತ್ತರ ಆಪ್ಷನ್ ಸಿ, ಅಂದ್ರೆ ಸರ್ಕಾರಿ ಕೋರ್ಟ್ ಕೇಸುಗಳನ್ನ ರಿಯಲ್ ಟೈಮ್ನಲ್ಲಿ ಟ್ರ್ಯಾಕ್ ಮಾಡೋದು. ಇದರ ಮುಖ್ಯ ಉದ್ದೇಶವೇ ಸರ್ಕಾರಿ ವ್ಯಾಜ್ಯಗಳ ನಿರ್ವಹಣೆಯನ್ನು ಸುಲಭ ಮಾಡಿ ಪಾರದರ್ಶಕತೆ ತರೋದು. ಇನ್ನು ಮೇನ್ಸ್ ಪರೀಕ್ಷೆಯಲ್ಲಿ ವಿಷಯದ ಬಗ್ಗೆ ಆಳವಾದ ವಿಶ್ಲೇಷಣೆ ಕೇಳ್ತಾರೆ. ಈ ಪ್ರಶ್ನೆಗೆ ಒಂದು ಒಳ್ಳೆ ಉತ್ತರ ಬರಿಬೇಕು ಅಂದ್ರೆ ನಾವು ಈ ಹಿಂದೆ ಚರ್ಚೆ ಮಾಡಿದ ಎಲ್ಲಾ ಕಾರಣಗಳನ್ನ ವ್ಯವಸ್ಥಿತವಾಗಿ ಜೋಡಿಸಬೇಕು. ನೋಡಿ, ಒಂದು ವಿವರಣಾತ್ಮಕ ಉತ್ತರ ಬರೆಯುವಾಗ ಅದಕ್ಕೊಂದು ಸ್ಟ್ರಕ್ಚರ್ ಇರಬೇಕು. ಮೊದಲು ಪೀಠಿಕೆ, ನಂತರ ಸರ್ಕಾರಿ ನೀತಿಗಳು, ಆರ್ಥಿಕ ಬದಲಾವಣೆ, ಸಾಮಾಜಿಕ ಬದಲಾವಣೆ ಅಂತ ವಿಂಗಡಿಸಿ ಕೊನೆಗೆ ಒಂದು ತೀರ್ಮಾನ ಬರೆದ್ರೆ ಉತ್ತರ ಪರಿಪೂರ್ಣವಾಗ್ತದೆ ಮತ್ತು ಹೆಚ್ಚು ಅಂಕಗಳನ್ನು ಗಳಿಸಬಹುದು. ಈ ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆಯೊಂದಿಗೆ ಇವತ್ತಿನ ನಮ್ಮ ವಿಶ್ಲೇಷಣೆಯನ್ನ ಮುಗಿಸೋಣ. ಒಂದೆಡೆ ಸುಸ್ಥಿರತೆ, ಇನ್ನೊಂದೆಡೆ ತಂತ್ರಜ್ಞಾನ. ಈ ಎರಡೂ ಶಕ್ತಿಶಾಲಿ ಟ್ರೆಂಡ್ಗಳು ಭಾರತದ ಮುಂದಿನ ದಶಕವನ್ನ ಹೇಗೆ ರೂಪಿಸಲಿವೆ ಅನ್ನೋದು ನಿಜಕ್ಕೂ ಕುತೂಹಲಕಾರಿ. ಧನ್ಯವಾದಗಳು.